ಪಾಠ ಹನ್ನೆರಡು, ಒಮ್ಮೆ ನಗುತ್ತೇವೆ, ಕವಿ ಸುಕನ್ಯಾ ಮಾರುತಿ. ಅಭ್ಯಾಸ ಭಾಗ. ಸಾಂದರ್ಭಿಕ ವಿವರಣೆಗಳನ್ನು ಬಯಸುವ ವಾಕ್ಯಗಳನ್ನು ಸಂದರ್ಭ ಸಹಿತ ವಿವರಣೆ ಕೊಡಿ. ಸಂದರ್ಭ ಒಂದು, ಗಂಜಿಗೂ ಗತಿ ಇಲ್ಲ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯಭಾಗದಲ್ಲಿ ಬರುವ ಸುಕನ್ಯಾ ಮಾರುತಿಯವರ ಒಮ್ಮೆ ನಗುತ್ತೇವೆ ಕವನದಿಂದ ಆಯ್ದುಕೊಳ್ಳಲಾಗಿದೆ. ದಲಿತರ ಬಡತನದ ಬವಣೆ, ಹಸಿವಿನ ತಾಪವನ್ನು ವಿವರಿಸುವ ಸಂದರ್ಭ. ಕಟ್ಟಿ ದುಡಿದರು ಹಸಿವಿನ ಬವಣೆ ತಿರುಗುತ್ತಿಲ್ಲ ತೀರುತ್ತಿಲ್ಲ. ಶ್ರೀಮಂತರ ಶೋಷಣೆಯು ಫಲವಾಗಿ ದನಗಳಿಗೆ ಮೇವಿಲ್ಲ, ಜನಗಳಿಗೆ ನೀರಿಲ್ಲ, ಗಂಜಿಗೂ ಅಂತೂ ಗಂಜಿಗಂತೂ ಗತಿಯೇ ಇಲ್ಲ. ದಲಿತ ಜನ ಸತ್ತ ದನಗಳನ್ನು ಕಿತ್ತು ತಿನ್ನುವುದೇ ಬದುಕಾಗಿ ಬಿಟ್ಟಿದೆ. ಇದನ್ನು ಕಣ್ಣಾರೆ ಕಂಡ ಕವಿತ್ರಿಯ ಕಥಕಥನೆ ಕುದಿಯುವ ಅಗ್ನಿ ಪರ್ವತವಾಗುತ್ತಾರೆ. ದಲಿತ ಶೋಷಣೆ ನಿಲ್ಲಬೇಕು, ಅದು ನಿಲ್ಲದ ಅದು ನಿಲ್ಲದ ತನಕ ದಲಿತರಿಗೆ ಸುಖದ ಬಾಳು ಕನಸಿನ ಗೋಪುರ ಎಂಬುದು ಕವಿತ್ರಿಯ ನಿಲುವು. ಕವಿತ್ರಿ ಇದನ್ನು ರೊಚ್ಚಿನಿಂದ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ ಎರಡು, ಗದಗದ ಉರಿಯುವ ಜ್ವಾಲಾಮುಖಿಯಾಗಿದ್ದೇನೆ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯಭಾಗದಲ್ಲಿ ಬರುವ ಸುಕನ್ಯಾ ಕುಮಾರ್ ಮಾರುತಿಯವರ ಒಮ್ಮೆ ನಗುತ್ತೇವೆ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಶ್ರೀಮಂತರ ಶೋಷಣೆಯ ವಿರುದ್ಧ ತೀವ್ರ ಪ್ರತಿಭಟನೆ ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಕವಿತ್ರಿ ಈ ಮಾತನ್ನು ಹೇಳುತ್ತಾರೆ. ಇಲ್ಲಿ ಸಂದರ್ಭದ ವಿವರಣೆ: ದಲಿತ ಬಡವರಿಗೆ ತುತ್ತು ಕೂಳಿಗೂ ಗತಿಯಿಲ್ಲದಂತೆ, ದನಕರುಗಳಿಗೂ ಮೇವಿಲ್ಲದಂತೆ ಶೋಷಿಸುವ ಶ್ರೀಮಂತರ ವರ್ಗದ ಬಗ್ಗೆ ಈ ಕವಿತ್ರಿಗೆ ತೀವ್ರ ಆಕ್ರೋಶವಿದೆ. ರೊಚ್ಚಿಗೆದ್ದ ಅಂತೆ ಕವಿತ್ರಿ ಈ ಶ್ರೀಮಂತರ ಶೋಷಣೆ ಮನೋಭಾವಕ್ಕೆ ತೀವ್ರ ಪ್ರತಿಭಟನೆಯನ್ನು ಒಡ್ಡಾಡುತ್ತಾರೆ. ಅವರ ಈ ಅಮಾನವೀಯ ಕೃತ್ಯಕ್ಕೆ ಕಥಕಥನೆ ಕುದಿಯುವ ಜ್ವಾಲಾಮುಖಿಯ ಆಗುತ್ತಾರೆ. ಶ್ರೀಮಂತರ ಶೋಷಣೆ ನಿಲ್ಲದ ಹೊರತು ತಮ್ಮ ಪ್ರತಿಭಟನೆ ನಿಲ್ಲದು ಎಂಬ ಆಶಯವನ್ನು ವ್ಯಕ್ತಪಡಿಸುತ್ತಾರೆ. ಕವಿತ್ರಿ ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ ಮೂರು, ದೀನದಲಿತನಕ್ಕೆ ಧಿಕ್ಕಾರವಿರಲಿ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದದ ಪಠ್ಯದ ಪದ್ಯಭಾಗದಲ್ಲಿ ಬರುವ ಸುಕನ್ಯಾ ಮಾರುತಿಯವರ ಒಮ್ಮೆ ನಗುತ್ತೇವೆ ಕವನದಿಂದ ಆಯ್ದುಕೊಳ್ಳಲಾಗಿದೆ. ದೀನದಲಿತರು ಶ್ರೀಮಂತರ ಶೋಷಣೆಗೆ ಪ್ರಬಲ ಪ್ರತಿಭಟನೆ ಒಡ್ಡದಿದ್ದರೆ ಅವರಿಗೆ ತಮ್ಮ ಅಧಿಕಾರವೇ ಗತಿ ಎಂದು ಎಚ್ಚರಿಸುವ ಸಂದರ್ಭದಲ್ಲಿ ಕವಿತ್ರಿ ಈ ಮಾತನ್ನು ಹೇಳುತ್ತಾರೆ.
ಸಂದರ್ಭದ ವಿವರಣೆಯಲ್ಲಿ ಶ್ರೀಮಂತರ ಶೋಷಣೆಗೆ ಕವಿತ್ರಿಯ ಅಗ್ನಿಪರ್ವತ ಜ್ವಾಲಾಮುಖಿಯಾದರೂ ಏನು ಮಾಡಲಾದ ಅಸಹಾಯಕ ಸ್ಥಿತಿ ಅವರನ್ನು ಕಾಡುತ್ತದೆ. ಶ್ರೀಮಂತರ ಶೋಷಣೆಗೆ ದಲಿತ ಶೋಷಣೆ ರಹಿತ ಬದುಕಿಗೆ ಅವರ ಸ್ಥಿತಿ ಏನು ಮಾಡಲಾರವರಾಗಿದ್ದಾರೆ ಕವಿತ್ರಿ. ಆದರೆ ದಲಿತ ಒಳಗಾಗಿ ಅವರ ಮುಗಿಲತ್ತ ಕೈಚಾಚಿ ನಿಲ್ಲುತ್ತಾರೆ. ಮತ್ತೆ ಗದಗದಿಸಿ ಉರಿಯುವ ಜ್ವಾಲಾಮುಖಿಯಾಗಿ ಉತ್ತಾರೆ ಎಂದು ಎಂದು ನಂಬದ ದೇವರಲ್ಲಿ ಮೊರೆಯಿಡುತ್ತಾರೆ. ಕಂಡೆ ಇರದ ದೈವದ ಸಹಾಯ ಬೇಡುತ್ತಾರೆ. ಬೆಂಕಿಯ ನಾಲಕ್ಕೆ ಚಾಚಿ ದಲಿತರ ದಾರಿದ್ರ್ಯವನ್ನೇ ಆ ಪೋಷಣ ಮಾಡಲು ಮುಂದಾಗುತ್ತಾರೆ. ಅವರ ನೋವನ್ನೇ ಸರ್ವನಾಶ ಮಾಡುವ ಪಣ ತೊಡುತ್ತಾರೆ. ಆಗ ಕವಿತ್ರಿ ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ ನಾಲ್ಕು, ಒಮ್ಮೆ ನಕ್ಕೆ ನಗುತ್ತೇವೆ. ಸಂದರ್ಭ ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯಭಾಗದಲ್ಲಿ ಬರುವ ಸುಕನ್ಯಾ ಮಾರುತಿಯವರ ಒಮ್ಮೆ ನಗುತ್ತೇವೆ ಕವನದಿಂದ ಆಯ್ದುಕೊಳ್ಳಲಾಗಿದೆ. ದಲಿತರ ಬದುಕು ಒಂದಿಲ್ಲ ಒಂದು ಸುಖದ ಬಾಳಾಗುತ್ತವೆಂಬ ಆಶಯವನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಕವಿತ್ರಿ ಈ ಮಾತನ್ನು ಹೇಳುತ್ತಾರೆ. ಸಂದರ್ಭದ ವಿವರಣೆಯಲ್ಲಿ ದಲಿತರನ್ನು ಶ್ರೀಮಂತರ ಶೋಷಣೆಯಿಂದ ಮುಕ್ತಗೊಳಿಸಿ ಅವರ ಬದುಕನ್ನು ನಗೆಯ ನಂದನವನನ್ನಾಗಿಸುವ ಛಲ ಈ ಕವಿತ್ರಿಯದು. ತನ್ನವರವನ್ನು ತನ್ನವರವನ್ನು ತನ್ನ ಪ್ರೀತಿಯ ಜನರನ್ನು ತನ್ನಂತೆ ಕಂಡು ಅವರನ್ನು ನಗಿಸುವ ಆಸೆ ಈ ಕವಿಯದು. ಅಂತೆ ದಲಿತರನ್ನು ಶೋಷಣೆಯ ಧಗೆಯಿಂದ ಹೊರ ನಕ್ಕಲು ಮುಂದಾಗುತ್ತಾರೆ. ಶೋಷಣೆಯ ಹೊಗೆಯಿಂದ ಪಾರು ಮಾಡಿ ನಗುವಿನ ಬದುಕನ್ನಾಗಿಸಲು ಸಜ್ಜಾಗುತ್ತಾರೆ. ಒಟ್ಟಾರೆ ಕೊನೆಯಿಲ್ಲದ ನಗು, ಮೊನೆಯಿಲ್ಲದ ನಗು, ಆಕಾಶದಲ್ಲಿ ಕಾರ್ಮೋಡ ಕವಿಸುವ ನಗು, ಮಳೆ ಸುರಿಸುವ ನಗು, ಬೆಳೆ ಬೆಳೆಯುವ ನಗು, ಹೊಳೆ ಹರಿಸುವ ನಗು, ನಗು ಮತ್ತು ನಗಿಸುವ ಹೆಬ್ಬಯಕೆ ಈ ಕವಿತ್ರಿಯದು. ಇದನ್ನು ಸುರಿಸುತ್ತಾ ಕವಿತ್ರಿ ಈ ಮೇಲಿನಂತೆ ಹೇಳುತ್ತಾರೆ. ಒಂದು ಅಂಕದ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ದನಗಳಿಗೆ ಏನಿಲ್ಲ? ಉತ್ತರ, ದನಗಳಿಗೆ ಮೇವಿಲ್ಲ. ಪ್ರಶ್ನೆ ಎರಡು, ಜನರಿಗೆ ಯಾವುದಕ್ಕೆ ಗತಿಯಿಲ್ಲ? ಉತ್ತರ, ಜನರಿಗೆ ಗಂಜಿಗೂ ಗತಿಯಿಲ್ಲ. ಪ್ರಶ್ನೆ ಮೂರು, ಕವಿತ್ರಿ ಯಾರಲ್ಲಿ ಮೊರೆ ಇಡುತ್ತಾರೆ? ಉತ್ತರ, ಕವಿತ್ರಿ ಎಂದೂ ನಂಬದ ದೇವರಲ್ಲಿ, ಕಂಡೇ ಇರದ ದೈವದಲ್ಲಿ ಮೊರೆ ಇಡುತ್ತಾರೆ. ಪ್ರಶ್ನೆ ನಾಲ್ಕು, ಕವಿತ್ರಿ ಯಾವುದಕ್ಕೆ ಧಿಕ್ಕಾರವಿರಲಿ ಎನ್ನುತ್ತಾರೆ? ಉತ್ತರ, ಕವಿತ್ರಿ ದಲಿತನಕ್ಕೆ ಧಿಕ್ಕಾರವಿರಲಿ ಎನ್ನುತ್ತಾರೆ. ಪ್ರಶ್ನೆ ಐದು, ಜನರನ್ನು ಯಾವುದರಿಂದ ಪಾರು ಮಾಡುತ್ತೇನೆಂದು ಕವಿತ್ರಿ ಹೇಳುತ್ತರು? ಉತ್ತರ, ಜನರನ್ನು ಶ್ರೀಮಂತರ ಶೋಷಣೆಯ ಧಗೆ ಹೊಗೆಗಳಿಂದ ಪಾರು ಮಾಡುತ್ತೇನೆಂದು ಕವಿತ್ರಿ ಹೇಳುತ್ತಾರೆ.
ಎರಡು ಅಂಕಗಳ ಪ್ರಶ್ನೆಗಳು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ದನಗಳಿಗೆ ಜನಗಳಿಗೆ ಏನೇನೂ ಇಲ್ಲ? ಉತ್ತರ, ದನಗಳಿಗೆ ಮೇವು ಇಲ್ಲ, ಜನಗಳಿಗೆ ನೀರಿಲ್ಲ. ದನಗಳಿಗೆ ಮೇವು ಇಲ್ಲ, ಜನಗಳಿಗೆ ನೀರಿಲ್ಲ. ಪ್ರಶ್ನೆ ಎರಡು, ಕವಿತ್ರಿ ಮುಗಿಲತ್ತ ಕೆ ಚಾಚಿ ಏಕೆ ನಿಂತಿದ್ದಾರೆ? ಉತ್ತರ, ಕವಿತ್ರಿ ದಲಿತರಿಗೆ ನೇನು ಮಾಡಲಾಗದ ಅವರ ಸ್ಥಿತಿ ನೋಡಲಾಗದ ಅವರಿಗಾಗಿ ಮುಗಿಲತ್ತ ಕೈ ಚಾಚಿ ನಿಂತಿದ್ದಾರೆ. ಪ್ರಶ್ನೆ ಮೂರು, ಜನರನ್ನು ಕವಿತ್ರಿ ಯಾವ ಯಾವ ಯಾವುದರಿಂದ ಪಾರು ಮಾಡುವುದಕ್ಕಾಗಿ ಹೇಳಿದ್ದಾರೆ? ಉತ್ತರ, ಜನರನ್ನು ಕವಿತ್ರಿ ಶ್ರೀಮಂತರ ಶೋಷಣೆಯ ಧಗೆಯಿಂದ ಹೊರನುಗ್ಗಿಸಲು ಹೇಳಿದ್ದಾರೆ. ಶ್ರೀಮಂತರ ಶೋಷಣೆಯ ಹೊಗೆಯಿಂದ ಪಾರು ಮಾಡಿ ದಲಿತರನ್ನು ನುಗ್ಗಿಸಲು ಹೇಳಿದ್ದಾರೆ. ಪ್ರಶ್ನೆ ನಾಲ್ಕು, ಕವಿತ್ರಿಯ ನಗುವ ನಗು ಎಂಥದ್ದು? ಉತ್ತರ, ಕವಿತ್ರಿಯ ನಗು ನಗು ಕೊನೆಯಿಲ್ಲದು, ಮೊನೆಯಿಲ್ಲದು, ಆಕಾಶದಲ್ಲಿ ಕಾರ್ಮೋಡ ಕವಿಸುವಂಥದ್ದು, ಮಳೆ ಸುರಿಯುವಂಥದ್ದು, ಹೊಳೆ ಸುರಿಯುವಂಥದ್ದು, ಬೆಳೆ ಸುಳಿ ಬೆಳೆ ಬೆಳೆಸುವಂಥದ್ದು, ದನ ಜನ ಎಲ್ಲ ಕೂಡಿ ನಗುವಂಥದ್ದು. ನಾಲ್ಕು ಅಂಕಗಳ ಪ್ರಶ್ನೆಗಳು ಐದಾರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕವಿತ್ರಿಯ ಅಗ್ನಿಪರ್ವತ ಜ್ವಾಲಾಮುಖಿ ಆಗಿದ್ದೇನು ಎನ್ನಲು ಕಾರಣವೇನು? ಉತ್ತರ, ಕವಿತ್ರಿಯ ಅಗ್ನಿಪರ್ವತ ಜ್ವಾಲಾಮುಖಿ ಆಗಿದ್ದೇನೆ ಎನ್ನಲು ಶ್ರೀಮಂತರ ದಲಿತರನ್ನು ಶೋಷಿಸುವುದಕ್ಕೆ ಕಾರಣ. ಶತಶತಮಾನಗಳಿಂದ ದಲಿತರ ಮೇಲೆ ನಡೆಯುತ್ತಾ ಬಂದ ಶ್ರೀಮಂತರ ಶೋಷಣೆಯನ್ನು ಈ ಕವಿತ್ರಿಯನ್ನು ತೀರಾ ಪ್ರಬಲವಾಗಿ ಪ್ರತಿಭಟಿಸುತ್ತಾರೆ. ತನ್ನ ದಲಿತ ಜನರ ಮೇಲೆ ಅವರಿಗೆ ಎಷ್ಟು ಪ್ರೀತಿ ಎಂದರೆ ಶ್ರೀಮಂತರನ್ನು ಅಗ್ನಿಪರ್ವತವಾಗಿ ಜ್ವಾಲಾಮುಖಿಯಾಗಿ ಸರ್ವನಾಶ ಮಾಡುವಷ್ಟು ಪ್ರೀತಿ. ಅಂತೆ ಅವರ ತನ್ನ ದಲಿತ ಜನ ಸತ್ತ ದನಗಳ ಕಿತ್ತು ತಿನ್ನುವುದನ್ನು ಕಣ್ಣಾರೆ ಕಂಡು ಅಗ್ನಿಪರ್ವತವಾಗುತ್ತಾರೆ. ದಲಿತರಿಗೆ ಏನು ಮಾಡಲಾಗದ ಅವರ ಸ್ಥಿತಿಯನ್ನು ನೋಡಲಾಗದ ಅವರಿಗಾಗಿ ಮುಗಿಲತ್ತ ಕೈ ಚಾಚಿ ನಿಂತು ದಗದಗಿಸಿ ಉರಿಯುವ ಜ್ವಾಲಾಮುಖಿಯಾಗಿ ತಾರೆ. ಪ್ರಶ್ನೆ ಎರಡು, ಒಮ್ಮೆ ನಗುತ್ತೇವೆ ಎಂಬ ಕವಿತೆಯಲ್ಲಿ ವ್ಯಕ್ತವಾಗುವ ನಗುವಿನ ವೈಶಿಷ್ಟ್ಯವನ್ನು ವಿವರಿಸಿ. ಉತ್ತರ, ಒಮ್ಮೆ ನಗುತ್ತೇವೆ ಕವಿತೆಯಲ್ಲಿ ಉತ್ತರ ಒಮ್ಮೆ ನಗುತ್ತೇವೆ ಕವಿತೆಯಲ್ಲಿ ವ್ಯಕ್ತವಾಗುವ ನಗುವಿನ ವೈಶಿಷ್ಟ್ಯ ಅರ್ಥ ಗರ್ಭಿತವಾದದ್ದು. ಶತಶತಮಾನಗಳಿಂದ ಶ್ರೀಮಂತರ ಶೋಷಣೆಗೆ ಒಳಗಾಗಿ ನಗುವನ್ನೇ ಕಾಣದ ದಲಿತ ಜನಾಂಗಕ್ಕೆ ಒಂದಿಲ್ಲ ಒಂದು ದಿನ ನಗುವ ಬದುಕು ಬಂದೇ ಬರುತ್ತದೆ. ಅದಕ್ಕಾಗಿ ತಾನೂ ತೀವ್ರ ಪ್ರತಿಭಟನೆ ಒಡ್ಡುತ್ತೇನೆ ಎಂಬ ಕವಿತೆಯ ದಿಟ್ಟ ಮನೋಭಾವ ಪ್ರತಿಭಟನೆಗಳಲ್ಲಿ ಕವಿತೆಯಲ್ಲಿ ವ್ಯಕ್ತವಾಗುವ ನಗೆಯ ವೈಶಿಷ್ಟ್ಯ. ಈ ಕವಿತೆಯ ತನ್ನ ಪ್ರತಿಭಟನೆಯ ಬಗ್ಗೆ ಅಚಲವಾದ ನಂಬಿಕೆ ಇದೆ. ತನ್ನ ದಲಿತರ ಜನರನ್ನು ಶ್ರೀಮಂತರ ಶೋಷಣೆಯ ಧಗೆ ಹೊಗೆಗಳಿಂದ ಪಾರು ಮಾಡಿ ಅವರ ಹೊಗೆಯ ಬದುಕನ್ನು ನಗೆಯ ಬದುಕನ್ನಾಗಿ ಮಾಡಲು ಪ್ರತಿಭಟನೆ ಒಡ್ಡುತ್ತಾರೆ. ಇದರಲ್ಲಿ ಯಶಸ್ವಿಯಾಗಿ ದನ ಜನವನ್ನು ನಗಿಸುವುದಕ್ಕಾಗಿ ಸ್ಪಷ್ಟಪಡಿಸುತ್ತಾರೆ. ಈ ಕವಿತೆ ಈ ಕವಿತೆಯಲ್ಲಿ ವ್ಯಕ್ತವಾಗುವ ನಗುವಿನ ವೈಶಿಷ್ಟ್ಯ. ಭಾಷಾಭ್ಯಾಸ. ತತ್ಸಮ ತದ್ಭವ ಗಮನಿಸಿ. ಅಗ್ನಿ ಅಗ್ನಿ ಅಗ್ಗಿ, ಆಕಾಶ ಆಗಸ. ಪದ ಬಿಡಿಸಿ ಬರೆಯಿರಿ. ಕಂಬನಿ ಕಾರ್ಬೋರ್ಡ. ಪದ ಬಿಡಿಸಿ ಬರೆಯಿರಿ. ಕಣ್ಣು ಪ್ಲಸ್ ಪನಿ ಕಣ್ಣನಿ, ಕಂಬನಿ. ನಾನಾರ್ಥ ಗಮನಿಸಿ. ಹೊಳೆ, ನದಿ, ಕಾಂತಿ. ಅನುಕರಣೆ ವಾಕ್ಯಗಳನ್ನು ಗಮನಿಸಿ. ಕಥಕಥ ತಗದಗ. ಒಮ್ಮೆ ನಗುತ್ತೇವೆ ಸುಕನ್ಯಾ ಮಾರುತಿ ಕವಿತೆ ಪರಿಚಯ. ಸುಕನ್ಯಾ ಮಾರುತಿ ಕವಿ ಪರಿಚಯ. ದಲಿತ ಸಂವೇದನೆಯ ಪ್ರಮುಖ ಕವಿತೆಯಲ್ಲಿ ಸುಕನ್ಯಾ ಮಾರುತಿ ಒಬ್ಬರು. ಸದಾ ದಲಿತ ಸಾಹಿತ್ಯ ಚಳವಳಿಯ ಮುಂಚೂಣಿಯಲ್ಲಿರುವ ಸುಕನ್ಯಾ ಮಾರುತಿಯವರ ಕನ್ನಡ ಮಹಿಳಾ ಸಾಹಿತ್ಯದಲ್ಲಿ ಮಹತ್ವದ ಸಾಧನೆ ಮಾಡಿದ್ದಾರೆ. ಹತ್ತೊಂಬತ್ತು ನೂರ ಐವತ್ತಾರರ ಮಾರ್ಚ್ ಒಂದರಂದು ಜನಿಸಿದ ಸುಕನ್ಯಾ ಮಾರುತಿ ಬಳ್ಳಾರಿ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಕೊಟ್ಟೂರಿನವರು. ಗೋಕಾಕ್ ಚಳವಳಿಯ ಬಂಡಾಯ ಸಾಹಿತ್ಯ ಸಂಘಟನೆಯ ದಲಿತ ಬಂಡಾಯ ಚಳವಳಿ, ಕುಲಕುಸುಬು, ದೇಸಿ ಕಲೆಗಳ ಅಭಿವೃದ್ಧಿಗಾಗಿ ಸಂಸ್ಕೃತಿ ಸಂಗ್ರಾಮ ಪ್ರತಿಷ್ಠಾಪನಾ ಸ್ಥಾಪನೆಗೆ ಮುಂತಾದ ಸಾಮಾಜಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡವರು ಸುಕನ್ಯಾ ಮಾರುತಿ. ಈ ತರ ಹೆಚ್ಚಿನ ವಿಡಿಯೋಗಳಾಗಿ expert ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ನೋಡಿ. ಧನ್ಯವಾದಗಳು.